ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ಉರಿ ಉರಿ ಬಿಸಿಲು ಹೊರಗೆ ಹೋಗಿ ಬಂದ್ರೆ ಹೊಟ್ಯಾಗ ಸಂಕಟಕತಿ, ತಲೆ ನೋಸ್ತತಿ, ದೇಹ ಮನಸ್ಸು ಹೊಟ್ಟೆ ತಣ್ಣಗಿರೋಂಥ ಒಂದು ರೆಸಿಪಿ ಮಾಡಿ ತೋರಿಸ್ತಾನೆ ನೋಡ್ರಿ. ಸೂಪರ್ ಆದಂಥದ್ದು, ಎಲ್ಲರಿಗೂ ಇಷ್ಟವಾದಂಥದ್ದು. ಏನಾದರೂ ತಣ್ಣಗೆ ಬೇಕು ತಣ್ಣಗೆ ಬೇಕು ಅನ್ನಿಸ್ತಿರ್ತದೆ. ಇವತ್ತು ನಾನು ಮಾಡಿ ತೋರಿಸೋಂಥದ್ದು ಮೊಸರು ವಡ. ಯಾರಿಗೆ ಇಷ್ಟ ಇಲ್ಲರಿ ಮೊಸರು ವಡ ಅಂದರೆ? ಯಾವ್ದಾರ ಹೋಟೆಲ್ಗೆ ಹೋಗಲಿ, ಮನೆಗೆ ಬರಲಿ, ಮೊಸರು ವಡ ಅಂತ ಕೇಳ್ತಾರೆ ಎಲ್ಲರೂ. ಒಂದು ಬೌಲ್ ಉದ್ದಿನ ಬೇಳೆ ನೆನೆ ಹಾಕೀನಿ. ರಾತ್ರಿ ನೆನೆ ಹಾಕಿದ್ದೆ ನಾನು, ಬೆಳಗ್ಗೆ ಈಗ ರುಬ್ತಾ ಇದ್ದೀನಿ. ಒಂದು ಮೂರು ತಾಸು ನೆನೆದ್ರೆ ಸಾಕು. ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ ಇದನ್ನ. ನೋಡಿರಿ, ಫೈನ್ ಪೇಸ್ಟಾಗಿ ರುಬ್ಕೊಂಡೇನಿ ಇದನ್ನ. ನೀವು ಈ ಉರಿ ಉರಿ ಬಿಸಿಲಿನಾಗ ಮಕ್ಕಳಿಗೆ, ಮನ್ಯಾಗ ಮೆಂಬರ್ಸ್ ಎಲ್ಲರಿಗೂ ಮಾಡಿಕೊಡ್ರಿ. ಸೂಪರ್ ಆದಂಥ ಒಂದು ರೆಸಿಪಿ. ಹೊಟ್ಟೆ ತಣ್ಣಗೆ ಆಕತಿ, ಮನಸ್ಸು ತಣ್ಣಗೆ ಆಗ್ತತಿ. ನೋಡಿರಿ, ಇದನ್ನು ನೈಸ್ ಪೇಸ್ಟ್ ಮಾಡ್ಕೊಂಡೇನಿ. ಒಂದು ಬಾಲಿಗೆ ತೆಗ್ಯಾನ, ಒಂದು ಬಾಲಿಗೆ ತೆಗೆದಿಟ್ಕೊಳೋಣ. ನೋಡಿರಿ, ಒಂದೇ ಬಾಲ್ ಉದ್ದಿನ ಬೇಳೆ ಹಾಕಿನಿ, ಒಂದು ಇಪ್ಪತ್ತರ ಮೇಲೆ ವಡ ಆಗ್ಯಾವು. ಇಲ್ಲಿ ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಶುಂಠಿ ಎಲ್ಲನೂ, ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡೀನಿ ಸಣ್ಣಕ್ಕೆ ಇದಕ್ಕೆ ಹಾಕೋಕೆ. ಒಂದು ಬೌಲ್ಗೆ ಈ ಪೇಸ್ಟನ್ನು ತೆಗೆದಿಟ್ಕೊಳೋಣ. ಏನು ಟೇಸ್ಟಿಯಾಗಿ ಬಂದಿದ್ದು ಅಂತೀರಿ, ಸೂಪರಾಗಿರ್ತವು. ಹೊಟ್ಟೆ ತಣ್ಣಗಾಗಿಬಿಡ್ತದೆ ನೋಡಿರಿ ಎರಡು ವಡ ತಿಂದರೆ. ಇದನ್ನೆಲ್ಲ ಒಂದು ಬೌಲಿಗೆ ತೆಗೆದಿಟ್ಕೊಳೋಣ. ಈಗ ಸಣ್ಣಗೆ ಹೆಚ್ಚಿದಂಥ ಎರಡು ಈರುಳ್ಳಿ ಹಾಕ್ತೀನಿ. ಸಣ್ಣಗೆ ಹೆಚ್ಚಿದಂಥ ಎರಡು ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎರಡು, ಕರಿಬೇ ಕಟ್ ಮಾಡಿದಂಥ ಕರಿಬೇ, ಶುಂಠಿ ಸ್ವಲ್ಪ ಶುಂಠಿ ತುರಿದು ಹಾಕ್ಬೇಕ್ರಿ ಒಂದು ಇಂಚು, ಕೊತ್ತಂಬರಿ, ಇಷ್ಟೆಲ್ಲ ಹಾಕಿ ಚೆಂದಾಗಿ ಮಿಕ್ಸ್ ಮಾಡೋಣ. ಈ ಉದ್ದಿನ ಬೇಳೆ ಗ್ರೈಂಡ್ ಮಾಡುವಾಗ ಉಪ್ಪು ಹಾಕಿದ್ದೆ ನಾನು. ಚಲೋ ಹೊತ್ನಾಗ ಮಿಕ್ಸ್ ಮಾಡೋಣ ಇನ್ನು. ಈಗ ಜೀರಿಗೆ ಹಾಕಿದ್ದೆ ನೋಡ್ರಿ ಒಂದು ಅರ್ಧ ಸ್ಪೂನ. ಚೆಂದಾಗಿದ್ನ ಮಿಕ್ಸ್ ಮಾಡೋಣ. ಎಣ್ಣೆ ಕಾಯಕಿಟ್ಟೇನು ಬಾಳ್ಗ್ಯಾಗ.
ಎಣ್ಣೆ ಕಾಯಕ್ಕಿಟ್ಟು ನೋಡ್ರಿ ಬಳಗ್ಯಾಗ. ಇದನ್ನೆಲ್ಲ ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ವಡ ಬಿಡೋಣ. ಮಿಕ್ಸ್ ಮಾಡಿದ್ದಾತು. ಒಂದು ಬಟ್ಲಾಗ ನೀರು ಇಟ್ಕೊಳೋಣ ಸೈಡಿಗೆ. ಒಂದು ಬಟ್ಲೊಳಗೆ ಸ್ವಲ್ಪ ನೀರು ಇಟ್ಕೊಂಡು ಅದ್ರ ಕೈ ಅದ್ದಿ ಈ ವಡಾನ ಒಂದೊಂದಾಗಿ ಕಾದಂಥ ಎಣ್ಣೆಯೊಳಗೆ ಬಿಡೋಣಂತ. ಎಣ್ಣೆ ಕಾದೈತಿಲ್ಲ ನೋಡೋಣ ಈಗ. ಎಣ್ಣೆ ಕಾದು ರೆಡಿ ಆಗೈತೆ ನೋಡ್ರಿ. ಈಗ ಒಂದೊಂದಾಗಿ ನೀರೊಳಗೆ ಕೈ ಅದ್ದಿ ವಡ ಬಿಡೋಣ. ಚಿಕ್ಕ ಸೈಜಲ್ಲ, ದೊಡ್ಡ ಸೈಜಲ್ಲ, ಮೀಡಿಯಮ್ ಸೈಜ್ನಾಗ ಬಿಡೋಣ. ಈ ಥರ ಬಿಡಬೇಕು. ಒಂದು ನಾಲ್ಕು ವಡ ಬಿಟ್ಟಿದ್ರಾಗ ಸ್ವಲ್ಪ ಹೊತ್ತು ತಡಿಬೇಕು. ಸ್ವಲ್ಪ ಹೊತ್ತು ವೇಟ್ ಮಾಡಿ ಆನಂತರ ತಿರುಗಿಸಿ ಹಾಕಿ ಎರಡೂ ಸೈಡ್ ಚೆಂದಾಗಿ ಬೇಯಿಸ್ಕೋಬೇಕು. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲಿಗೆ ಬೇಕು. ಹೊಸ ಹೊಸ ರೆಸಿಪಿ ಮಾಡಿ ತೋರ್ಸೋಕೆ ನಮಗೂ ಹುರುಪು ಬೇಕಲ್ರಿ, ಸ್ಫೂರ್ತಿ ಬೇಕು ನೋಡಿರಿ. ಈಗ ಸ್ವಲ್ಪ ಹೊತ್ತು ಬಿಟ್ಟು ತಿರುಗಿಸಿ ಹಾಕಿ ಎರಡು ಸೈಡು ಚೆಂದಾಗಿ ಬೇಯಿಸೋಣ. ಇನ್ನೊಂದು ಸ್ವಲ್ಪ ಹೊತ್ತು ಬಿಡೋಣ. ಇವಾಗ ತಿರ್ಗಿಸಿ ತಿರ್ಗಿಸಿ ಹಾಕಿ ಚೆಂದಾಗಿ ಕಲರ್ ಚೇಂಜ್ ಆಗ್ಬೇಕು, ಬೇಯಬೇಕು. ಇವನ್ನ ಹಂಗನೂ ತಿನ್ಬೋದು, ಚಟ್ನಿ ಜೋಡಿ, ಸಾಸ್ ಜೋಡಿ. ಆದ್ರೆ ಇವತ್ತು ನಾನು ಮೊಸರು ವಡ ತೋರ್ಸತ್ತೀನಿ, ಯಾಕಂದ್ರೆ ಬಿಸಿಲು ವಿಪರೀತ ಐತಿ ಹೊರಗೆ, ಸಮಾಧಾನ ಆಕಿರಂಗಿಲ್ಲ, ಸಂಕಟ ಆಕಿರ್ತೈತಿ, ಬಿಸಿಲಿನ ಬೇಗೆ ತಡೆಯೋಕ್ಕಾಗಂಗಿಲ್ಲ, ಏನಾದರೂ ತಣ್ಣಂದು ಬೇಕು ಅನ್ನಿಸ್ತಿರ್ತೈತಿ. ಅದಕ್ಕೋಸ್ಕರ ಮೊಸರು ವಡ ಮಾಡಿ ತೋರ್ಸೀನಿ ನೋಡ್ರಿ. ಒಂದೊಂದಾಗಿ ತಕ್ಕಣನ್ ಬೆಂದಾವು. ಇವನು ಬೆಂದಾವು ತಕ್ಕಣನು ಒಂದು ಪಾತ್ರೆಯೊಳಗೆ ಬಿಸಿ ನೀರು, ಬಿಸಿ ನೀರು ಅಂದ್ರೆ ಉಗುರು ಬೆಚ್ಚಗಿನ ನೀರು, ಕೈ ಇಟ್ಟರೆ ಸುಡಬಾರ್ದು, ಉಗುರು ಬೆಚ್ಚಗಿನ ನೀರೊಳಗೆ ಇವನ್ನ ಹಾಕಿಡ್ಬೇಕು. ಒಂದು ಐದು ನಿಮಿಷ ಇಟ್ಟರೆ ಸಾಕು. ಇವು ಚಲೋ ಹೊತ್ನಂಗೆ ಅದ್ರಾಗ ಮುಣಗಬೇಕು. ಒಂದು ಐದು ನಿಮಿಷ ಏಳು ನಿಮಿಷ ಬಿಟ್ಟು ಅವು ನೀರೆಲ್ಲ ಸ್ವಲ್ಪ ಫ್ರೆಶ್ ಮಾಡಿ ತೆಗೆದು ಮೊಸರನ್ನಾಗ ಹಾಕಬೇಕು. ತೋರಿಸ್ತಾನೀಗ. ಆ ಮೊಸರಿಗೆ ಒಂದು ಒಗ್ಗರಣೆ ಮಾಡೋಣ. ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ, ಸಾಸಿವೆ ಜೀರಿಗೆ ಹಾಕಿ, ಕರಿಬೇವು ಹಾಕಿ ಒಂದು ಖಡಕ್ ಒಗ್ಗರಣೆ ರೆಡಿ ಮಾಡೋಣ.
ಇದ್ರಾಗ ಉದ್ದಿನ ಬೇಳೆ, ಕಡ್ಲಿ ಬೇಳೆನೂ ಹಾಕ್ಕೋಬೋದು, ನಾ ಹಾಕಿಲ್ಲ. ನೋಡಿರಿ, ಇದನ್ನ ಒಗ್ಗರಣೆ ರೆಡಿ ಮಾಡಿಟ್ಕೊಂಡು ಒಂದು ಬೌಲಿಗೆ ಮೊಸರು ಹಾಕ್ಕೊಳ್ಳೋಣ. ಅರ್ಧ ಲೀಟ್ರ್ ಮೊಸರನ್ನ ಯೂಸ್ ಮಾಡೇನ ಇಲ್ಲೇ. ಇದ್ರೊಳಗೆ ನಾಲ್ಕು ವಡ ನಿಮಗಿಟ್ಟು ತೋರ್ಸೇನು ರೆಡಿ ಮಾಡಿ ಮೊದಲು. ಈಗ ನೀರೊಳಗಿಟ್ಟಂಥ ವಡಾನ ನೋಡಿರಿ, ನೀರೊಳಗಿನೂ ಫ್ರೆಶ್ ಮಾಡಿ ತಗೊಂಡೇನಿ. ಇದ್ರಾಗ ನಾಲ್ಕು ವಡ ಇಟ್ಟು ನಿಮಗೆ ತೋರ್ಸಾಕ್ತೇನೆ ಮಾಡಿ. ಮೊಸರಿನಾಗ ಮುಣಗಬೇಕವು, ಒಂದು ಐದು ನಿಮಿಷ ಇಡಬೇಕು. ಡಿಪ್ ಮೊಸರೊಳಗೆ ಡಿಪ್ ಮಾಡಿ ಒಂದು ಐದು ನಿಮಿಷ ತೆಗೆದಿಡಬೇಕು. ಆ ನಂತರ ಈ ಒಗ್ಗರಣೆನ ಆರಿರ್ತತಿ, ಇದ್ರ ಮೇಲೆ ಹಾಕಿ ಬಾಲಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಸೂಪರ್ ಆದಂಥ ಮೊಸರು ವಡ ರೆಡಿ ಆಗೈತಿ. ನೀವು ಇದ್ರ ಮೇಲೆ ಚಟ್ನಿ ಪುಡಿ ಹಾಕೋಬೋದು, ಗುಳ್ಗಿ ಹಾಕ್ಕೋಬೋದು, ಬೂಂದಿ ಖಾರ ಬೂಂದಿ ಅಂತಾರಲ್ಲ ಹಾಕ್ಕೋಬೋದು, ನಿಮ್ಮ ಇಷ್ಟದಂತೆ ನೀವು ಹಾಕೋರಿ. ನಾವು ದೊಡ್ಡವ್ರಿಗೆ ಇಲ್ಲಿ ಚಟ್ನಿ ಪುಡಿ ಹಾಕ್ಕೊಟ್ಟೇನಿ. ಇದನ್ನ ಈಗ ನಮ್ಮ ಪಾಪು ತಿಂದು ಟೇಸ್ಟ್ ಹೇಳ್ತೈತೆ ನೋಡ್ರಿ ಹೆಂಗೈತಿ ಅಂತ. ನಮ್ಮ ಹುಡುಗ ರೆಡಿ ಮಾಡೇನಿ, ಈಗ ಸರ್ವ್ ಮಾಡಿ ತೋರ್ಸೇನಿ ನೋಡ್ರಿ. ಟೇಸ್ಟ್ ಮಾಡಿ ಹೇಳ್ತಾನೆ ನಮ್ಮ ಹುಡುಗಿಗೆ ಹೆಂಗೈತಿ ಅಂತ. ಸೂಪರಾಗೈತೆ ನಾನು ನೋಡ್ರಿ, ಫೈನ್ ಅಂತ ಹೇಳ್ತಾನೆ. ನೀವು ಮಾಡಿಕೊಂಡು ರುಚಿ ಬಗ್ಗೆ ಕಮೆಂಟ್ ಹಾಕ್ರಿ. ಈ ಬಿಸಿಲೊಳಗೆ ತಂಪಾದಂಥ ಪಾನೀಯಗಳನ್ನು ಈ ಥರ ರೆಸಿಪಿಗಳನ್ನು ಮಾಡಿಕೊಂಡು ಊಟ ಮಾಡಿರಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಜೊತೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.